ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನ್ಸಿದ್ರೆ ಅಥವಾ ಇಷ್ಟ ಆದರೆ ನಿಮ್ಮ ಬಂಧು ಮಿತ್ರರು ಶೇರ್ ಮಾಡೋದನ್ನ ಮರಿಬೇಡಿ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ. ಈ ಚಾನಲ್ ಬಗ್ಗೆ ನಿಮ್ಮ ಸ್ನೇಹಿತರಿಗೂ ತಿಳಿಸೋದನ್ನ ಮರಿಬೇಡಿ. ಮುಂದಿನ ದಿನಗಳಲ್ಲಿ ಬೆಳಕಿನ ಹಬ್ಬ ಬರ್ತಾ ಇದೆ. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ತಮಗೆಲ್ಲ ಗೊತ್ತಿರ್ಬೋದು, ದೀಪಾವಳಿ ಅಂದರೆ ದೀಪದ ಹಬ್ಬ ಅಂತ ವಿಚಾರ ಹೇಳ್ತಾರೆ ನಮ್ಮ ಹಿಂದೂಗಳಲ್ಲಿ. ಯಾವ ಕಾರಣಾಂತರವಾಗಿ ಬಂದಿದೆ ಈ ದೀಪದ ಹಬ್ಬ, ಯಾವ ಕಾರಣಕ್ಕೆ ನಾವು ಆಚರಿಸ್ತೀವಿ ಅನ್ನೋದ ಒಂದು ವಿಚಾರ ಹೇಳ್ಬೇಕಪ್ಪ ಅನ್ನೋದಾದ್ರೆ, ರಾಮನು ಒಂದು ನರಕಾಸುರನನ್ನು ಕೊಂದಂತ ಕ್ಷಣ ಆ ಒಂದು ಒಂದು ಹೇಗೆ ಒಂದು ಆಚರಿಸ್ತಾರೋ ಅಂದ್ರೆ ಆ ಸತ್ತಂತ ವೇಳೆಯಲ್ಲಿ ಆ ಒಂದು ರಾಕ್ಷಸನನ್ನು ಕೊಂದಂತ ಸಮಯ ಅಂದ್ರೆ ಆ ನಂತರದ ಮೇಲೆ ಸಡಗರದಿಂದ ಆಚರಿಸ್ತಾರೆ. ಹೇಗೆ ಒಂದು ನಮ್ಮ ಒಂದು ಹಿಂದುತ್ವದಲ್ಲಿ ಯಾವುದಕ್ಕೆ ಮೊದಲು ಪ್ರಾಶಸ್ತ್ಯ ಕೊಡ್ತಾರೆ ಅಂದ್ರೆ ಒಂದು ದೀಪಕ್ಕೆ. ಅಂದ್ರೆ ದೀಪ ಅಂದ್ರೆ ದೀಪ ಒಂದು ಬೆಳಗುವ ಒಂದು ಸ್ಥಾನದಲ್ಲಿ ಒಂದು ಹಬ್ಬನ ಒಂದು ಆರಂಭನ ಮಾಡ್ತಾರೆ. ಅಂದ್ರೆ ಶುಭವ ಸ್ಥಾನ, ಅಲ್ಲಿಂದ ನಮಗೆ ಎಲ್ಲವೂ ಶುಭವಾಯಿತಪ್ಪ ಅನ್ನತಕ್ಕಂಥ ಒಂದು ಮಾಹಿತಿ ಇದೆ. ಹಾಗಾಗಿ ಆ ಒಂದು ದೀಪಾವಳಿಯ ದಿನದಲ್ಲಿ ಅಂದ್ರೆ ತಮ್ಗೆ ನಾನು ತಿಳಿಸ್ತಿದ್ದೆ ಏನಂತ, ಇಪ್ಪತ್ತನೇ ತಾರೀಕು ಲಕ್ಷ್ಮಿಯನ್ನು ಪೂಜೆ ಮಾಡತಕ್ಕಂಥ ಸಮಯ ಯಾವತ್ತು ಅಂದ್ರೆ ಸಮಯ ಎಷ್ಟು ಗಂಟೆಗೆ ಹಾಗೂ ಆ ದಿನದ ವೇಳೆನೂ ತಿಳಿಸಿನಿ, ಯಾವ ಯಾವ ವಸ್ತುಗಳನ್ನು ಇಡಬೇಕು ಏನು ಅನ್ನತಕ್ಕಂಥ ಮಾಹಿತಿ ಕೂಡ ನನ್ನ ಹಿಂದಿನ ವಿಡಿಯೋಲ್ಲೂ ತಿಳಿಸಿದ್ದೆ. ಆದರೆ ಇಂದು ದೀಪದ ಮಹತ್ವವನ್ನು ತಮಗೆ ದೀಪದಿಂದ ಹೇಗೆ ಒಂದು ನಾವು ಶುಭವನ್ನು ತಗೋಬಹುದು ಅಂದ್ರೆ ತಮಗೆಲ್ಲ ತಿಳಿದಿರ್ಬೋದು. ಎಲ್ಲರ ಮನೆ ಹತ್ರನೂ ದೀಪವನ್ನು ಹಚ್ತಾರೆ. ಅಂದ್ರೆ ಯಾವ ಸಮಯ ಅಂದ್ರೆ ಯಾವತ್ತೇ ಆಗ್ಲಿ ತಿಳ್ಕೊಳ್ಳಿ, ಲಕ್ಷ್ಮಿಯು ನಮ್ಮ ಮನೆ ಒಳಗೆ ಬರುವ ಸಮಯ ಎಷ್ಟು ಗಂಟೆಗಪ್ಪ ಅಂದ್ರೆ ಗೋಧೂಳಿ ಸಮಯ. ಅಂದ್ರೆ ತಾವೆಲ್ಲರೂ ನೋಡ್ಬೋದು, ಅಂದ್ರೆ ಎಲ್ಲರ ಮನೆ ಹತ್ರನೂ ಒಂದು ಆರು ಗಂಟೆಯ ನಂತರ ಮೇಲೆ ಅಂದ್ರೆ ಆರು ಗಂಟೆಯ ವೇಳೆ ನಂತರದ ಮೇಲೆ ದೀಪವನ್ನು ಹಚ್ತಾರೆ. ದೀಪವನ್ನು ಹಚ್ಚಿ ಒಂದು ಅಂದ್ರೆ ಲೈಟ್ ಅನ್ನೋದು ಹೇಳ್ಬೋದು ಅಥವಾ ದೀಪವನ್ನು ಹಚ್ತಾರೆ. ಹಾಗಾಗಿ ನಾವು ದೀಪ ಹಚ್ಚುವಂತ ವೇಳೆ ಯಾವ್ದಪ್ಪ ಅಂದ್ರೆ ಆರು ಗಂಟೆಯ ನಂತರ. ಎಷ್ಟು ದೀಪವನ್ನು ಹಚ್ಬೇಕು ನಮ್ಮ ಶುಭವಾಗ ನೋಡಿ, ಎಷ್ಟು ನಮ್ಮ ಕೈಯಲ್ಲಿ ಶಕ್ತಾನುಸಾರ ಅಂದ್ರೆ ನಮ್ಮ ಒಂದು ಹಿಂದುತ್ವದಲ್ಲಿ ಒಂದು ಮೂರು ದಿನಗಳ ಕಾಲ ಈ ಪೂಜೆ ನಡೆಯುವಂಥದ್ದು. ಹಾಗಾಗಿ ಈ ಮಾಸ ಏನಪ್ಪಾ ಅಂದ್ರೆ ನೆಕ್ಸ್ಟ್ ಮುಂದಿನ ಮಾಸ ಕಾರ್ತಿಕ ಮಾಸ. ಈ ಕಾರ್ತಿಕ ಮಾಸಕ್ಕೆ ಒಡೆಯ ಯಾರಾಗ್ತಾರಪ್ಪ ಅಂದ್ರೆ ಈಶ್ವರ ಆಗ್ತಾರೆ. ಆ ಸಮಯ ಪ್ರತಿ ಕಾರ್ತಿಕ ಸೋಮವಾರದಲ್ಲಿ ನಾವು ದೀಪವನ್ನು ಹಚ್ತೀವಿ. ಹಾಗಾಗಿ ಏನಪ್ಪಾ ಅಂದ್ರೆ ಈ ಕಾರ್ತಿಕ ಮಾಸದಲ್ಲಿ ಶು ಆರಂಭ ಅನ್ನೋದಾಗ್ತಾ ಇದೆ. ಹಾಗಾಗಿ ನಮ್ಮ ಶಕ್ತಾನುಸಾರ ಅಂದ್ರೆ ನಮ್ಗೆ ಶಕ್ತಿ ಇವಾಗ ಎಷ್ಟೋ ಜನಕ್ಕೆ ಅನ್ಕೊಂಡಿರ್ಬೋದು, ಅಂದರೆ ನನ್ನ ಕೈಯಲ್ಲಿ ಎರಡು ದೀಪ ಹಚ್ಬೋದು. ಹಾಗೆ ಒಂದೊಂದು ಸಮ ದೀಪದಲ್ಲಿ ಅಂದರೆ ತಮಗೆಲ್ಲ ಗೊತ್ತಿರ್ಬೋದು, ಜೋಡಿ ದೀಪದಲ್ಲಿ ಎಷ್ಟು ನಿಮ್ಮ ಶಕ್ತಿ ಇದೆಯೋ, ಅಂದರೆ ಆ ಒಂದು ಎರಡು, ನಾಲ್ಕು, ಹನ್ನೆರಡು, ಅಂದರೆ ಹತ್ತು, ಈ ರೀತಿಯಲ್ಲಿ ನಿಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟು ಶಕ್ತಿಯುತವಾಗಿ ನಾವು ಹಚ್ಬೋದು. ಅದೇ ನಮ್ಮ ಮನೆಯ ಸುತ್ತಲೂ ಮುತ್ತಲು, ಅಂದರೆ ನಮ್ಮ ಒಂದು ಮನೆಯ ಸುತ್ತಲೂ ಕೂಡ ದೀಪವನ್ನು ಹಚ್ಚಿ ನಮ್ಮ ಮನೆಯನ್ನು ಕೂಡ ದೀಪದಲ್ಲೇ ನಾವು ಆರಾಧನೆ ಮಾಡಿದೆ ಆದರೆ ಆ ಲಕ್ಷ್ಮಿಯು ಕೂಡ ಲಕ್ಷ್ಮೀ ಕಟಾಕ್ಷ ಬೇಗ ಆಗುತ್ತೆ ಅನ್ನತಕ್ಕಂಥ ಮಾಹಿತಿ ನಮ್ಮ ಹಿರಿಯರು ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು. ಆದರೆ ನಾವು ಈಗಿನ ಕಾಲದಲ್ಲಿ ಏನಪ್ಪ ಆಗುತ್ತೆ ಅಂದರೆ ಸುತ್ತಮುತ್ತಲು ಇಟ್ಟು ನಮ್ಮ ಮನೆ ಒಳಗೆ ಇಡೋಷ್ಟು ಶಕ್ತಿ ಕೆಲವೊಬ್ರಿಗೆ ಇರುತ್ತೆ, ಕೆಲವೊಬ್ರಿಗೆ ಇರಲ್ಲ. ಹಾಗಾಗಿ ಏನಪ್ಪ ಮಾಡ್ತಾರೆ ಅಂದರೆ ಒಂದು ಮುಂದೆಯ ಮನೆಯ ಮುಂಭಾಗಕ್ಕೆ ಆಗುವ ಶಕ್ತಿಯಷ್ಟು ದೀಪವನ್ನು ಹಚ್ತಾರೆ. ಅಷ್ಟು ಆಗಲಿಲ್ಲ ಅಂದರೆ ಮನೆಯ ಹೊಸ್ಲು ಭಾಗಕ್ಕೆ ದೀಪವನ್ನು ಹಚ್ತಾರೆ. ಹಾಗಾಗಿ ನಿಮ್ಮ ಶಕ್ತಿಯುತವಾಗಿ ಅಂದರೆ ನಿಮ್ಗೆ ಎಷ್ಟು ಶಕ್ತಿ ಇದೆಯೋ ಅಂದರೆ ಎಷ್ಟಾದರೂ ಹಚ್ಬೋದು. ಮನೆಯ ಸುತ್ತಲೂ ಕೂಡ ನಿಮ್ಗೆ ಹಚ್ಚೋ ಶಕ್ತಿ ಇದೆ. ಹಾಗಾಗಿ ಲಕ್ಷ್ಮಿಯು ನಮ್ಮ ಮನೆಗೆ ಪೂರ್ಣವಾದ ಕಟಾಕ್ಷ ಬೇಕು ಅನ್ನುವ ಒಂದು ಸ್ಥಾನಬಲ ನಿಮ್ಗಿದೆ ಅನ್ನೋದಾದರೆ ಪೂರ್ತಿಯಾಗಿ ಹಚ್ಬೋದು. ಇಲ್ಲ ಅನ್ನೋದಾದರೆ ಒಂದು ಎರಡು ಜೋಡಿ ದೀಪದಲ್ಲೂ ಅದು ಆ ಪ್ರಮಾಣದಲ್ಲೂ ಕೂಡ ಹಚ್ಬೋದು. ಆದರೆ ಈ ಮನೆ ಸುತ್ತಲೂ ಹಚ್ಚಿದೆ ಆದರೆ ಪೂರ್ಣ ಫಲ. ಅದೇ ಒಂದು ಹದಿನಾಲ್ಕಲ್ಲೂ ಒಂದು ಇಪ್ಪತ್ತೊಂದು ಈ ರೀತಿಯಲ್ಲಿ ನಾವು ದೀಪವನ್ನು ಆರಾಧನೆ ಅಥವಾ ಮುಂಭಾಗದಲ್ಲಿ ಒಂದು ಅಂದರೆ ನಮ್ಮ ಬಾಗಿಲಿನ ಮುಂಭಾಗದಲ್ಲಿ ಹಚ್ಚುವುದಾದರೂ ಅರ್ಧ ಭಾಗದಷ್ಟು ಫಲ ಇದೆ ಅನ್ನತಕ್ಕಂಥ ಮಾಹಿತಿ ಇದೆ. ಹಾಗಾಗಿ ಯಾವ ನಿಮ್ಮ ಶಕ್ತಾನುಸಾರ ಅಟ್ಲೀಸ್ಟ್ ನಿಮಗೆ ಒಂದು ಅರ್ಧ ಭಾಗ ಆಗಲ್ವೋ ಇಲ್ಲ ಮುಂದೆ ಬಾ ಮುಂಭಾಗ ಆಗಲ್ವೋ, ಅಟ್ಲೀಸ್ಟ್ ಎರಡು ಜ್ಯೋತಿಯಾದರೂ ನಿಮ್ಮ ಬಾಗಿಲಿನ ಮುಂಭಾಗಕ್ಕೆ ಎರಡು ಜ್ಯೋತಿಯನ್ನಾದರೂ ಇಡಿ ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲಿ ನಾನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ಒಂದು ದೀಪದ ಹಬ್ಬಕ್ಕೆ ಎಲ್ಲರಿಗೂ ಶು ಒಂದು ಶುಭಾಶಯವನ್ನು ಕೋರುತ್ತಾ ಈ ನನ್ನ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.